ಮಾಗಡಿ ಪಟ್ಟಣದಲ್ಲಿ ಜರುಗಿದ ವೀರಶೈವ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಇವತ್ತು ನೀವು ಹೇಳ್ತಾರೆ ಸೃಷ್ಟಿದಾರರಿಗೆ ಸಾಲ ಕೊಡಬೇಕು ಅಂತ ಶೂರಿಟಿ ಹಾಕೋದು ಏನಕ್ಕೆ ಶೂರಿಟಿ ಅವ್ರು ಕರೆಕ್ಟ್ ಆಗಿ ಕಟ್ಟಿಲ್ಲ ಅಂದ್ರೆ ಇವನು ಸಾಲ ಹೋಯ್ತು ಅವನು ಈ ಗುರಿ ಕಟ್ಟಲಿಲ್ಲ ಅಂದ್ರೆ ಬ್ಯಾಂಕ್ ಅಲ್ಲಿ ಇವತ್ತು ಎಷ್ಟೋ ಕ್ರೆಡಿಟ್ ಕಾರ್ಡ್ ಸೊಸೈಟಿಗಳು ನೂರಕ್ಕೆ ಎಂಬತ್ತು ಮುಚ್ಚಿಕೊಂಡು ಹೋಗಿದ್ದಾವೆ ಎಂಬತ್ತು ಮುಚ್ಚಿದ್ದಾರೆ ಅದನ್ನು ತಾವೆಲ್ಲ ಗಮನದರ್ಶಿಕಬೇಕು ಯಾಕಂದ್ರೆ ಇವತ್ತು ದಿವಸ ನಾವು ಸಾಲ ಎರಡವರ್ನ ಸಾಲ ಕೊಡ್ತೀವಿ ಏನು ಬಂದ್ರೆ ಯಾಕಂದ್ರೆ ಚೂರಿಟಿ ಥರ ಬಂತು ಮೂರು ಪೈಸಿಗೆ ನಿಂತವ್ರು ಕೇಳ್ತೇನೆ ಬೇಕಪ್ಪ ಸರಿಯಾಗಿ ಕೊಟ್ಟರೆ ಬಿಟ್ಟು ಸಾಲ ಕಟ್ಸಲಿಲ್ಲ ಅಂದರೆ ಜವಾಬ್ದಾರಿ ಅವ್ರಿಗಿರಲ್ಲ ಅವ್ರು ಜವಾಬ್ದಾರಿ ತಗೊಳ್ಬೇಕು ತಗೋಲಿಲ್ಲ ಅಂತ ಹೇಗೆ ನಾಳೆ ಬ್ಯಾಂಕ್ ಇದ್ದರೆ ಕೇಳ್ತಿದ್ದೀವಲ್ಲ ಅದನ್ನು ತರತಾ ಯೋಜನೆ ಮಾಡಿ ಬ್ಯಾಂಕು ಹೆಡಿಬೇಕು ಈಗ ನಮ್ಮ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಸಾಲ ಸಿಗಬೇಕು ಒಳ್ಳೆ ರೀತೀಲಿ ಕಟ್ಟಬೇಕು ನಿಮ್ಮ ಊರಿನಲ್ಲಿ ಜನ ನಿಮ್ಮ ಊರನಲ್ಲಿ ಕೇಳ್ಬೋದಲ್ಲ ಯಾಕೆ ಸಾಲ ಕಟ್ಟಿದ ಅಂತ ಕೆಟ್ಸ್ಕೊಳೋದಲ್ಲ ನೀವು ಕಟ್ಸಿ ಆ ಕೆಲಸ ಮಾಡಿ ತರ್ತೀವಿ ಅದ್ರ ಮನೆಯಿಂದ ಸಾಲ ಕೊಡಿ ಸಾಲ ಕೊಡಿ ಅಂದರೆ ಹೇಗೆ ಅದ್ರ ನಮಗೆ ಹೇಳು ಈ ಓಟಿನ ವಿಷಯದಲ್ಲಿ ಹೇಳಲು ಓಟಿನ ವಿಷಯ ಏನಂತಂದರೆ ಆರು ವರ್ಷ ಆಯಿತು ಅದು ಆರು ತಿಂಗಳಾಯಿತು ನಮ್ಮದು ಅಧಿಕಾರಿಗಳಿಗೆ ಇದು ವಹಿಸಿ ಆರು ತಿಂಗಳಿಂದ ಅವರು ಮಾಡಬೇಕಾಗಿತ್ತು ಅವರು ಓಟನ್ನ ಏರುಪೇರು ಮಾಡಿದ್ದಾರೆ ಆಮೇಲೆ ತಿರ್ಗಾ ಸರಿಪಡಿಸ್ ಸರಿಪಡಿಸಿದ್ರು ಅದೆಲ್ಲ ಬೇಕಾಯಿತು ಅದ್ರ ಜೊತೆಗೆ ಏನು ನಾವೆಲ್ಲ

ಸದಸ್ಯರಾಗ್ಬಿಟ್ಟು ಹೋಟೆಲ್ ಆಗುದಿಲ್ಲ ಸದಸ್ಯರು ಎರಡೂವರೆ ಸಾವಿರ ರೂಪಾಯಿ ಎರಡೂವರೆ ಸಾವಿರ ರೂಪಾಯಿ ಆದಾಯ ಆದಾಯ್ ಬ್ಯಾಂಕಿಗೆ ನಿಮ್ಮಿಂದ ಮೂರು ಸಾವಿರ ಇದ್ರೆ ಮೂರ್ ಸಾವಿರಕ್ಕೆ ಎರಡು ಆಗ್ತದೆ ಅಂತ ಸುಮ್ನೆ ಮನೆ ಬಿಟ್ಟರೆ ಹೋಟೆಲ್ ಇವಾಗಿನ ಕಾನೂನು ಮುಂಚೆ ಅಂತಿಲ್ಲ ಅದನ್ನೆಲ್ಲ ನೀವು ಅರ್ಥ ಮಾಡಿ ಯೋಗೇಶ್ ಕೇಳಿದ್ರು ಏನಂತ ಏನ್ರಿ ನೀವು ಓಟು ಎಲೆಕ್ಷನ್ ಮಾಡಿದ್ರಿ ಯಾಕೆ ಅಂತ ಆಮೇಲೆ ಓಬ್ರಿ ವಾರು ಹಂಚಿ ಅಂತ ಹೇಳಿದ್ರು ಓಬ್ರಿ ವಾರೆ ಹಂಚಿ ನಾವೇನಾಯ್ತು ಓಬ್ರಿ ವಾರೆ ಕೊಟ್ಟು ನಾವು ಎಲ್ಲ ಎಲ್ಲ ಓಬ್ರಿ ವಹಿಸ್ಕೊಂಡು ಒಪ್ಕೊಂಡು ಮಾವಿ ಟೌನ್ನವರು ಎಂಟು ಜನ ಬೇಕು ಅಂತ ಕೇಳಿದ್ರು ಟೌನ್ಗಳು ನೂರ ಮೂರು ನಾಲ್ಕು ಜನ ಕೇಳಿ ನೂರ ಇದೆ ವಿಸ್ತಾರವಾಗಿದೆ ಬರಲಿ ಟೌನ್ಗೆ ಎಂಟು ಜನ ಎಲ್ಲ ಓಬ್ರಿ ಸಾಕಾಗೋಯ್ತು ನಮಗೆ ಏನು ಬ್ಯಾಟ್ರಿ ನೀವು ಒಂದು ಬ್ಯಾಟ್ರಿ ಸಾಕು ತಗೊಂಡಿಗೆ ಬೇರೆ ಕಡೆ ಎರಡು ಮೂರು ಕೊಡೋಣ ಅಂತ ಹೇಳಿಕೆ ಕೇಳದೆ ಇರೋದು ಎಂಟೇ ಬೇಕು ಅಂತ ಪಟ್ಟಿಡಿದು ಎರಡು ಮುಕ್ಕಾಲು ಅವರ ಆಯಿತು ಅದು ಎರಡು ಮುಕ್ಕಾಲು ಗಂಟೆ ಆಯ್ತು ಇನ್ನು ಕಾಲು ಗಂಟೆ ಇತ್ತು ಅಷ್ಟೇ ತಗೊಳ್ಳೋದು ಒಬ್ಬಲೇ ಇಲ್ಲ ನಾನು ಬೇರೆ ಏನು ಮಾಡಿದೆ ಅಂದರೆ ಈ ಈ ಸವಾಸನಗಳಂತ ರಾಜ್ಯ ಕೊಡ್ತೀನಿ ಅದಕ್ಕೆ ಗೊತ್ತ ಎಲ್ಲರೂ ಎಲ್ಲಾರು ಬೇರೆ ನೀವಿದ್ಮೇಲೆ ಇದು ಸರಿ ನೀವು ಸಹಿ ನಾನು ಇಲ್ಲೇ ಬೇಕು ಅಂದ್ರೆ ಕರ್ಕಂಬಂದ್ರು ಕರ್ಕಂಬರ್ ಅವ್ರಿಗೆ ಅವ್ರಿಗೆ ಬೇಕಾಗಿಲ್ಲ ಅಂತ ಹೇಳಿದ್ರು ಅವಾಗ ನಾನು ಸುಮ್ಮನೆ ಡೈರೆಕ್ಟ್ ತಗೊಂಡ್ ಅದ್ರೊಳಗೆ ಬರ್ತಿದ್ಯಾ ಅಂತ ಅದಕ್ಕೆ ಬಿಟ್ಟಿದ್ದ

ಫಸ್ಟ್ ಏನ್ ಮಾಡುವಾಗ ಅವರು ನ್ಯಾಯಯುತವಾಗಿ ನಮ್ಗೆ ಹೇಳಿದ್ರೆ ಸರಿ ನಮಗೆ ಬಹಳ ಕಾಣ್ತಾ ಇಲ್ಲ ನಾವೇನ್ ಈಗ ಹೇಳುದಿಂತ ನಾವು ಎಲೆಕ್ಷನ್ ಬಂದಾಗ ನೀವು ಗೋಬ್ರಿ ಜನ ಸೇರಿಸ್ತಾ ಇದ್ರೆ ಉತ್ತಮವಾದವನ್ನ ನೀವೇನು ಕೊಡ್ತಾ ಇದ್ರೆ ಇಬ್ಬರನ್ನ ನಾವು ಕೊಡ್ತೀವಿ ಅಂತ ಗೋಬ್ರಿ ಜನನೇ ಆಸೆ

ಪಾಕಿಸ್ತಾನ ವೀರಶೈವ ಕ್ರೆಡಿಟ್ ಕೋಪರೇಟಿವ್ ಸೊಸೈಟಿಯಲ್ಲಿ ನಾನು ಸದಸ್ಯತ್ವ ಹೊಂದಿದ್ದು ನನ್ನ ಸದಸ್ಯತ್ವ ಸಂಖ್ಯೆ ಸಾವಿರದ ಏಳುನೂರ ಅರವತ್ತೈದು ಆಗಿರುತ್ತದೆ ಸದರಿ ಸೊಸೈಟಿಗೆ ಸಂಬಂಧಿಸಿದಂತೆ ನನಗೆ ಕೆಲವು ಮಾಹಿತಿಗಳು ಬೇಕಾಗಿರುತ್ತದೆ ಅವುಗಳೆಂದರೆ ಸಕಲ ಬೈಲ ಪ್ರಕಾರ ಪಿಗ್ಮಿ ಕಟ್ಟಿ ಕಟ್ಟಿಸಿಕೊಳ್ಳಲಾಗುತ್ತಿದೆಯೇ ಎರಡನೇದು ಮೋಟಾರ್ ವಾಹನಗಳನ್ನು ಖರೀದಿಸಲು ಸೊಸೈಟಿ ಸೊಸೈಟಿ ವತಿಯಿಂದ ಸಾಲ ನೀಡಲಾಗುತ್ತಿದೆಯೇ ಸೊಸೈಟಿಯಲ್ಲಿ ಸದಸ್ಯರಿಂದ ಠೇವಣಿ ಇರಿಸಿಕೊಳ್ಳಲಾಗುತ್ತಿದೆಯೇ ಸೊಸೈಟಿಯಲ್ಲಿ ಸಾಲ ಪಡೆದಿರುವ ಸದಸ್ಯರಿಗೆ ಶುರುಟಿ ಹಾಕಿರುವ ಸದಸ್ಯರಿಗೆ ಸಾಲ ನೀಡಲಾಗುತ್ತಿದೆಯೇ ಒಂದು ಕಡೆ ಶುರುಟಿ ಹಾಕಿರುವ ಸದಸ್ಯರಿಗೆ ಸಾಲ ಮಂಜೂರು ಮಾಡದಿರುವ ಬಗ್ಗೆ ಆಡಳಿತ ಮಂಡಳಿ ಸಮಯದಲ್ಲಿ ನಿರ್ಣಯವಾಗಿದ್ದರೆ ನಿರ್ಣಯದ ಪ್ರಕಾರ ಸದಸ್ಯನ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ತಯಾರಿಸುವ ಯೋಜನೆಗಳ ಮಾಹಿತಿ ಎಸ್ ಎಸ್ ಆರನೇದು ಸೊಸಾಯಿ ತಂಡಗಳಿಗೆ ಆರ್ಥಿಕ ನೆರವು ನೀಡಿರುವ ಮಾಹಿತಿ ಹಾಗೂ ಪ್ರತಿವಾಗಿಸಿಕೊಡಿ ಏಳನೇದು ಸೊಸೈಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾಲಿನ ಆಟಿಕೆ ಪ್ರತಿವಾಗಿಸಿಕೊಡಿ ಎಂಟನೂ ಸಲ್ಮಾನಿಯ ಶ್ರೀ ಶ್ರೀಯುತ ಶ್ರೀರಪ್ಪ ಅವರನ್ನು ಸೊಸೈಟಿಗೆ ನೇಮಕ ಮಾಡಿರುವ ಬಗ್ಗೆ ಇರುವ ಕಳಕದ

ವಾರ್ಷಿಕ ಸಭೆಯಲ್ಲಿ ಏಕೆ ಮಾಹಿತಿ ನೀಡಲಿಲ್ಲ ಹನ್ನೊಂದನೇದು ಕಳೆದ ಐದು ವರ್ಷದಲ್ಲಿ ಎಷ್ಟು ಹೊಸ ಷೇರುಗಳಿಗೆ ಷೇರು ನೀಡಲಾಗಿದೆ ಹನ್ನೆರಡನೇದು ಸೊಸೈಟಿಯಲ್ಲಿ ಸಾಲ ಪಡೆದಿರುವ ಷೇರುದಾರರ ಹೆಸರು ವಿಡ ಮೊಬೈಲ್ ಸಂಖ್ಯೆ ಹಾಗೂ ಸಾಲದ ಮೊತ್ತದ ವಿವರ ಹದಿಮೂರದು ಸೊಸೈಟಿಯಲ್ಲಿ ಸುದ್ದಿಗಾರರಾಗಿರುವ ಷೇರುದಾರರ ಹೆಸರು ವಿಡ ಮೊಬೈಲ್ ಸಂಖ್ಯೆ ಸಂಪೂರ್ಣ ವಿವರ ಸಾಲ ಪಡೆದಿರುವ ಸದಸ್ಯರು ಮತ್ತು ಬಡ್ಡಿಯನ್ನು ಮರುಪಾವತಿಸಿ ಎನ್ನುವುದಕ್ಕೆ ಆನ್ಲೈನ್ ವ್ಯವಸ್ಥೆ ಮಾಡಲಾಗಿದೆಯೇ ಸೊಸೈಟಿಯಲ್ಲಿ ಷೇರುದಾರರಿಂದ ಠೇವಣಿ ಇರಿಸಿಕೊಳ್ಳುತ್ತಿಲ್ಲ ಸಾಲ ಪಡೆದಿರುವ ಷೇರುದಾರರಿಂದ ಹಸಲು ಮತ್ತು ಬಡ್ಡಿಯನ್ನು ವಸೂಲು ಮಾಡಲು ತೆಗೆದುಕೊಂಡಿರುವ ಸಂಪೂರ್ಣ ಕ್ರಮಗಳ ವಿವರ ಸೊಸೈಟಿ ಹಣ ಎಷ್ಟು ಅದನ್ನು ಯಾವುದಕ್ಕೆ ತೆಗೆದುಕೊಡಲಾಗಿದೆ ಸರ್ಕಾರದಿಂದ ಬಂದಿರುವ ಅನುದಾನವನ್ನು ಯಾವುದಕ್ಕೂ ಖರ್ಚು ಮಾಡಲಾಗಿದೆ ಯಾವುದಕ್ಕೆ ಖರ್ಚು ಮಾಡಲಾಗಿದೆ ಎಂಬುದರ ವಿವರ ವಿನಂತಿ ಕಳೆದ ವಾರ್ಷಿಕ ಸಭೆಯಲ್ಲಿ ಆಚರಿಸಿದ ಸದಸ್ಯರಿಗೆ ಊಟವನ್ನು ಸನ್ಮಾನ್ಯ ಅವರೇ ಆಚರಿಸಿರುತ್ತಾರೆ ಸೊಸೈಟಿಯಿಂದ ನಯಾ ಪೈಸೆ ಖರ್ಚು ಮಾಡಿರುವುದಿಲ್ಲ ಎಲ್ಲಾ ಕಡೆ ಹೇಳಿಕೊಂಡು ಬರುತ್ತಿದ್ದಾರೆ ಪಾಪ ಅವರಿಗೆ ನಷ್ಟ ಉಂಟು ಬೇಡ ಈ ಬಾರಿ ಸೊಸೈಟಿಯಿಂದಲೇ ಸದಸ್ಯರಿಗೆ ಊಟ ಹಾಕಿಸಬೇಕು ಮನವಿ ಈ ಮೇಲಿನ ಎಲ್ಲಾ ವಿಷಯಗಳಿಗೆ ನನಗೆ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ನಡೆಯಲಿರುವ ಸೊಸೈಟಿಯ ವಾರ್ಷಿಕ ಉತ್ತರ ಕೊಡುವುದರ ಜೊತೆಗೆ ಸಭೆಯಲ್ಲಿ ಮಾತನಾಡಲು ನನಗೆ ಹತ್ತು ನಿಮಿಷಗಳ ಕಾಲ ಸಮಯ ನೀಡಬೇಕೆಂದು ತಮ್ಮಲ್ಲಿ ಗೌರವ एक दिक्कत पर विश्वास नहीं चलेगा पर अध्यक्ष चलो मुख्य कार्यकारी आप चले तो ये भाग्य इसका नहीं लागा कैसा हो चले बंद भाग्य इसका हाँ भाग्य इसका तो वो बंद भाग्य आपने बुरी आती कर दिया था पाने नहीं बुरी दुश्मनी तो बदलता था यार तोड़ा हम नहीं हाँ